ಸಿದ್ದಕ್ಕ, ವಿಷಯ ಗೊತ್ತಾತನವ? ಏನ ಏನ್ ವಿಷಯ? ನನಗೇನು ಗೊತ್ತಿಲ್ವಾ? ಅಯ್ಯ, ನಿನಗೇನು ಗೊತ್ತಿಲ್ಲ ಅವ? ಓಣ್ಯಾಗೆಲ್ಲ ಅದ್ವ ಸುದ್ದಿ. ನೀ ಏನ್ ಈಗ ಎದ್ದಿಯನ ಅಂತೇನ? ಇಲ್ಲಿ ಅವ್ವ, ನಮ್ಮ ಮನೆಗೆ ನನ್ನ ಸೊಸಿ ಅವು ಬಂದಿದ್ಲು. ಆಕಿ ಎಲ್ಲ ನನ್ನ ಸೊಸಿ ಅವ್ರ ಹೋಗ ಹಾಲ್ನಾಗ ಚಾ ಮಾಡೋದು, ಹಾಲ್ನಾಗ ಕಾಫಿ ಮಾಡೋದು, ತುಪ್ಪದಾಗ ಚಪಾತಿ ಮಾಡೋದು, ಇಂಥವೆಲ್ಲ ಕೆತ್ತೆ ಬಜ್ಜೆ ಮಾಡ್ತಿರ್ತಾವ ಅವ್ರು ಬಂದ್ರೆ. ಅದಕ್ಕೆ ನಾ ಅಡ್ಗೆ ಮನ್ಯಾಗ ಕುಂತ್ ಬಿಟ್ಟಿದ್ದೆ, ಏನೇನು ಮಾಡ್ತಾಳ ಏನೇನಿಲ್ಲ ಅಂತೇಳಿ ನೋಡ್ಕೊಂತ. ಹಂಗಂದ್ರೆ ಸಿದ್ದಕ್ಕಂತ ಇವತ್ತು ವಾಚ್ಮ್ಯಾನ್ ಡ್ಯೂಟಿ ಆಗೈತೇನ್ರಿ? ಅದಕ್ಕೆ ನಿನಗೆ ಗೊತ್ತಿಲ್ಲ. ಏನು ಹೇಳವಲ್ರಿ, ಬರೇ ಗೊತ್ತಿಲ್ಲ ಅನ್ನೋ ಗೊತ್ತಿಲ್ಲ ಅಂತಾರೆ. ಏನು ಲಘು ಹೇಳ್ರಿ. ಏನು ಗೊತ್ತೈತನ ಹೊಸ ವಿಷಯ? ಬೆಳಿಗ್ಗೆ ಕಲ್ಲವ್ವ ಆ ಪಾರವ್ವನ ಮಗನ ಜೊತೆ ಆ ಕವಿನ ಪ್ಯಾಟ್ಯಾಗ ಗಾಡಿ ಮೇಲೆ ಹಾದ್ ಹೋಗುದು ನೋಡ್ಯಾರಂತ. ಏನ್ ಹೇಳಾಕತ್ತಿ ನೀನ? ಪಾರವ್ವನ ಮಗ ಕವಿ ಜೊತೆ? ಖರೇನು ಯವ್ವ, ನಾ ಯಾಕೆ ಸುಳ್ಳು ಹೇಳಕ್ ಹೋಗ್ಲಿ? ಕವಿ ಆ ಪಾರವ್ವನ ಮಗ ಇಬ್ರು ಒಂದೇ ಗಾಡಿ ಮೇಲೆ ಹೊಂಟಿದ್ರು ನೋಡು. ಪಾರವ್ವ ಗೊತ್ತನ ಇದು? ಪಾರವ್ವ ಗೊತ್ತಿಲ್ಲ, ಮೊದ್ಲ ಹಾಸ್ಟ್ ಹಾರ್ಟ್ ಪೇಷಂಟ್ ಆಕಿ. ಇದೇನಾರ ಗೊತ್ತಾತಂತಂದ್ರೆ ಹಾರ್ಟ್ ಡಬ್ಬ ಅಂತ ತಕಿಂದ. ಯವ್ವ, ಎಲ್ಲರ ಹೇಳ್ಗಿಳಿರಕಿಗೆ ಹೇಳಿರ್ತೇನೆ ನೋಡು, ಗೊತ್ತಾದ ಗೊತ್ತಾಗ್ಲಿ. ಅದವ ಕಲ್ಲವಕ್ಕ, ಈಗ ಪಾರವ್ವನ ಮಗಗಂತೂ ಬುದ್ಧಿಲ್ಲ. ಈಕೆ ಕವಿಗರ ಏನ್ ತಿಳಿತೈತಿಲ್ಲ, ಕಾಲೇಜ್ಗೆ ಹೊಕ್ಕಾಳ ಏನ್ ಕತ್ತಿ ಕಾಯಕ್ ಹೊಕ್ಕಾಳ ಅಂತೀನಿ ನಾನು. ಒಮ್ಮೆ ಅನಸ್ತೈತಿ ಪಾರವ್ವಗ್ ಬರಬ್ಬರಿನ ಆತು, ಹಂಗ ಅಂತ ಸೊಸಿ ಬೇಕು, ಇಂಥ ಸೊಸಿ ಬೇಕು, ವರದಕ್ಷಿಣೆ ಕೊಡು ಸೊಸಿ ಬೇಕು, ಬಂಗಾರ ಹಾಕೋ ಸೊಸಿ ಬೇಕಂತಿದ್ರು. ಈ ಕವಿನ್ ಮಾಡ್ಕೊಂಡ್ರ ಏನು ಸಿಗಂಗಿಲ್ಲ, ಅವಾಗರ ಸಕ್ ಇಳಿತೈತಿ ಅನಸ್ತೈತಿ ಒಮ್ಮೆಮ್ಮೆ. ಒಮ್ಮೆಮ್ಮೆ ಪಾಪ ಅನಸ್ತೈತಿ ನೋಡಿದ್ರ, ಒಬ್ನ ಮಗವ ಪಾಪ ಚಂದಾಗ ಮದ್ವಿ ಮಾಡ್ಬೇಕಕ್ಕಿ ಅಂತ ಅನಸ್ತೈತಿ. ನೀ ಹೇಳಿದ್ದು ಕರೆಕ್ಟ್ ಐತಿ. ಆಕಿ ಒಮ್ಮೆಮ್ಮೆ ಮಾಡೋ ನಾಟಕ ಮಾಡೋ ಸೊಕ್ಕಿಗೆ ಹಿಂಗಾಕಿ ಓ ಆಕಿನ ಮಗ ಪ್ರೀತಿ ಮಾಡಿ ಮನಿ ಕರ್ಕೊಂಡ್ ಬಂದು ಕಾಲ್ಪ ಓದ್ಸಿದ್ನಂದ್ರ ಬರಬ್ಬರಿ ಆಕೈತಿ ಅನಸ್ತೈತಿ. ಒಮ್ಮೆ ಅನಸ್ತೈತಿ ಪಾಪ ಒಂದೇ ಮಗ ಐತಿ, ಚಂದಾಗ ನಿಂತು ಮದ್ವಿ ಮಾಡ್ಬೇಕಾಕಿ ಅಂತ ಅನಸ್ತೈತಿ. ಅಯ್ಯಯ್ಯಯ್ಯಯ್ಯ, ಭಾಳ ಪ್ರೀತಿ ಬಂದೈತಿ ಬಿಡವ ಆಕಿನ ಮೇಲೆ ನಿಮಗ. ಆಕಿ ಮಾಡೋ ದಿಮಾಕಾಗ ಈಕಿ ಸ- ಕವಿ ಮನಿ ಸೊಸಿಯಾಗಿ ಹೋದ್ರೆ ಬರಬ್ಬರಿ ಮಾಡ್ತಾಳ ಆಕಿಗೆ. ಆಕಿ ಗಟೋಳಕ್ಕೆ ಅದಾಳ ಆಕಿ ಕವಿ, ಒಂದಕ್ಕೊಂದಕ್ಕ ಲೆಕ್ಕ ಹಾಕಿ ಹಾಕಿ ಆಕಿ ಮಾಡಿಸ್ತಾಳ. ಅವಾಗ ಈಕಿಗೆ ಗೊತ್ತಾಕೈತಿ ಈಕಿಗೆ ಪಾರಿಗೆ. ಹಿಂಗ ಅನ್ನಕೋಬೇಡ, ಪಾರವ್ವ ಆಕಿನ ಒಪ್ಕೊಳಂಗಿಲ್ಲ, ಹೇಳಿರ್ತೇನೆ ನನ್ನ ಸೊಸಿ ಆಗಾಕ. ಯಾಕ ಕವಿ ಭಾಳ ಬೆರಿಕೆದಾಳ ಅನ್ನೋದು ಗೊತ್ತೈತಿ ಪಾರವ್ಗ. ಇನ್ನೇನಾರ ಈಕಿ ಮಗನ್ ಮದ್ವಿ ಮಾಡ್ಕೊಂಡು ಸೊಸಿಯಾಗಿ ಬಂದ್ಲ ಅಂತ ಅಂತಂತಂತಂದ್ರ ಈಕಿನ ಮೂಲ್ಯಾಗ ಹತ್ತಿ ತಾಳಕಿ, ಆಕಿಂದ ಏನು ಆಡಳಿತ ನಡೆಸ್ಲಾರ್ದಂಗ ಮಾಡಿ ಈಕಿನ ಹಿಂದ್ ಹಿಂದಿಡ್ತಾಳ ಈಕಿ ಅನ್ನೋದು ಗೊತ್ತೈತಿ. ಅದಕ್ಕೆ ಆಕಿ ಬ್ಯಾಡ ಅಂತಾಳ ನೋಡು. ಆಕೇನ್ ಬ್ಯಾಡ ಅಂತಾಳ, ಆಕೇನ್ ಬ್ಯಾಡ ಅಂದ್ರೆ ಆಕಿ ಮಗ ಸುಮ್ಮ ಇರ್ತಾನ, ಮಾಡ್ಕೊಂಡ್ರ ಆಕಿನ ಮಾಡ್ಕೊಂತೇನೆ ಅಂತ ಹೇಳ್ತಾನ. ಏನವ ಹೇಳಕ್ ಬರಂಗಿಲ್ಲ, ಏನಾರ ಆಗ್ಲಿ ಬಿಡವ. ಆದ್ರೆ ಇವ ಪಾರವನ್ ಮಗ ಹಂಗದನ ತಿಳ್ಕೊಂಡಿದ್ದಿಲ್ಲ. ಅಯ್ಯಯ್ಯ, ಪಾರವನ್ ಮಗ ಹಂಗಿದ್ದಿದ್ರು ಇದ್ದಿರ್ಬೋದು, ಆದ್ರೆ ಈಕಿ ಕವಿ ಹಿಂಗದಾಳ ಅಂತ ಒಟ್ಟ ಅನ್ಕೊಂಡಿದ್ದಿಲ್ವಾ.
ಎಲ್ಲ ನುಗ್ಗೆ ನರಿಗಳು ಇದ್ದಂಗ ಇರ್ತಾವ ಒಳ ಒಳಗನ, ಏನೇನ್ ಕೆಟ್ಟ ಬಜೆ ಮಾಡಿರ್ತಾರ ಅನ್ನೋದು ಗೊತ್ತಾಗಿಲ್ಲ. ನೋಡಿದ್ರನವ್ರು ಪ್ಯಾಟ್ಯಾಗ? ನನ್ನ ಅವ್ರು ನೋಡಿಲ್ಲ, ಅವ್ರನ್ನ ನಾ ನೋಡೀನಿ, ಅವ್ರಿಗೆ ಗೊತ್ತಿಲ್ಲ ನಾ ಅವ್ರು ನೋಡಿದ್ದ. ಇಲ್ಲ ಅಂತಂತಂದ್ರೆ ಭರ್ರನ ಗಾಡಿ ತಗೊಂಡ್ ಹೋಗೇ ಬಿಡ್ತಿದ್ರು ಅವ್ರು. ಏನ್ ಹುಡುಗರು ಏನು ಸಾಲಿಗಲಕ್ಕಂತ ಹೋಗಿ ಇಂಥ ಕೆಲಸ ಮಾಡ್ತಾವ ನೋಡ್ವ ಯವ್ವ. ಅದಂತೀನಿ ನೋಡಿ ಯವ್ವ, ಏನು ಅಂತೀನಿ, ಹಿಂಗೆ ಸಾಲಿ ಕಲಿಯಕ್ ಹೋಗಿ ಹಿಂಗೆಲ್ಲ ಯಾವ ಹುಡುಗರ ಜೊತೆ ಅಡ್ಡಾಡತ್ರ ಏನ್ ಮಾಡ್ಬೇಕು ತಂದೆ ತಾಯಿಗಳು ಅದಾರ ಅಂತೀನ. ಏನ್ ಮಾಡೋದು, ಬಂದಿದ್ದ ಅನುಭವಿಸ್ಬೇಕಷ್ಟ. ನನಗೇನು ಅನ್ಸುದಿಲ್ಲ. ಕೀರ್ ಪಾರವನ್ ಮಗ ಹಂಗದಾನ ಅಂತೇಳಿ ನೀನ ತಪ್ಪು ತಿಳ್ಕೊಂಡಿರ್ಬೇಕಲ್ಲವ್ವ, ಹೇಳಿರ್ತೇನೆ ನೋಡ್ ನಾನು. ಸಿದ್ದವ್ವ, ನೀನು ಬಾರಿ ಗಟ್ಟೊಳಕದಿ ಬಿಡವ್ವ. ನಾನು ನೋಡಿ ಬಂದೇನಿ ಅಂತ ಎಷ್ಟ ಹೇಳೇನಿ. ಅದಕ್ಕೆ ಬಣ್ಣ ರೆಕ್ಕೆ ಪುಕ್ಕೆ ಪುಚ್ಚ ಎಲ್ಲ ಕಟ್ಟಿದವ್ರ ನೀವಿಬ್ರು. ಹಾ, ಇದಿರ್ಬಹುದು ಅಂತ ನಾ ಅನ್ನತೀನಿ, ಇರಬಹುದು ಅಂತೇಳಿ ನೀವು ಅನ್ನತ್ತೀರಿ. ನಾ ಏನ್ ಮಾಡಕ್ ಹೋಗ್ಲಿ? ಆಕಿನ ಸೊಸಿ ಆದ್ರ ನನಗೇನ್ ಬರ್ತೈತಿ, ಆಕಿನ ಮಗನ್ ಮದ್ವೆ ಆದ್ರ ನನಗೇನ್ ಬರ್ತೈತಿ? ಈ ನೋಡೇನವ ಅಂತ ಹೇಳಿದೆ ಅಷ್ಟ. ಓಣ್ಯಾಗ ಎಲ್ಲಾರ ಸುದ್ದಿ ಅದ ಮಾತಾಡತ್ತಾರ, ನಾ ಏನ್ ಒಬ್ಬಕ್ಕೆ ಬಂದ ನಿನಗ ಹೇಳಾಕತ್ತಿಲ್ಲ. ಹೌದಾ ಸಿದ್ದಕ್ಕ, ಓಣ್ಯಾಗೆಲ್ಲ ಅದ ಮಾತು. ಇಬ್ರು ಗಾಡಿ ಮೇಲೆ ಹೋಗಿದ್ ಎಲ್ಲಾರು ಭಾಳ ಸತೆ ನೋಡ್ಯಾರಂತ, ಎಲ್ಲ ಅದ ಕುಸು ಕುಸು ಪಿಸ್ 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 ಮಾತಾಡತ್ತಾರ, ನಿನಗ್ ಗೊತ್ತಾಗಿಲ್ಲ ಅಷ್ಟ. ನನಗೇನ್ ಗೊತ್ತಾಗಿಲ್ಲ ಬಿಡವ, ಖರೆ ಹೇಳ್ತೇನೆ ನಾ. ಮತ್ತೆ ಪಾರವ್ ಹೋಗಿ ಹೇಳು ನಾನು ಅಂತೀನಿ ನಾನು. ಯವ್ವ, ಏನ್ ಹೇಳು ಹರ್ಕತೆ ಬೇಕಾಗಿಲ್ಲ. ಆಮೇಲೆ ಆಕಿನ ಮಗ ಬಂದ ನಮ್ಮ ಜೊತೆ ಜಗಳ ಮಾಡಿದ್ರೆ ಏನ್ ಮಾಡ್ತಿ? ನಾ ಸುಳ್ಳ ಎದಕ್ ಬೇಕೇವ? ಅವರ ಅಂಧಕರ ಮನುಷ್ಯ ಬಾರಿ ರಪ್ಪದನ ಅಂತ ಅನಸ್ತೈತಿವ ನನಗರ ನೋಡಿದ್ರೆ. ಹೌದವ್ವ, ಅವ ಯಾರ ಮದಿ ಮಾಡ್ಕೊಂಡ್ರೆ ನಮ್ಗೇನ್ ಆಗೋದೈತಿ? ಆಗೋದೆಲ್ಲ ಹೋಗೋದೆಲ್ಲ ಹೋಗ್ಲಿ ಬಿಡ, ನಮ್ಗರ ಏನ್ ಹರ್ಕತ್ ಬಿದ್ದೈತಿ? ಆಕಿಗೆ ಹೇಳಿ ಎಲ್ಲ ಹೇಳ್ಕೊಡಕ. ಇಷ್ಟೆಲ್ಲ ಅಡ್ಡಾಡ್ತಾರ ಊರಾಗೆಲ್ಲ ಗೊತ್ತೈತಿ, ಓಣ್ಯಾಗೆಲ್ಲ ಗೊತ್ತೈತಿ ಅಂದ್ರ ಅವ್ರ ಅವ್ ಗೊತ್ತಿಲ್ಲಾರ್ದಿರ್ತೈತಿನ? ಗೊತ್ತಿದ್ದಿರ್ಬೇಕು, ಆಕಿನ ಸುಮ್ ಕುಂತಿರ್ಬೇಕು ಹಂಗಂದ್ರ. ನೀ ಏನೇ ಹೇಳುವ ಸಿದ್ದಕ್ಕ, ಕವಿ ಏನಾರ ಅವ್ರ ಮನೆಗೆ ಸೊಸಿಯಾಗಿ ಹೋಗ್ಬೇಕು, ಆಕಿನ ಬರಬ್ಬರಿನ ತಿರುತ್ತಾಳ ನೋಡಕಿ ಪಾರವ್ವನ. ತಾ ಹೇಳಿದ್ದ ಕರೆ ಅಂತಿರ್ತಾಳ ಪಾರವ್ವ, ಈಕಿ ಹೋಗಿ ಬರಬ್ಬರಿ ಬಗ್ಗಿಸ್ತಾಳ ಆಕಿಗೆ. ಹಂತೆಗೆ ಸಿಗ್ಬೇಕು ಈಕಿಗೆ ಪಾರವ್ಗ ಅಂದ್ರೆ ಈಕಿ ಬಗ್ತಾಳ. ಇಲ್ಲ ಅಂತಂತಂತಂದ್ರೆ ಎಲ್ಲದಕ್ಕೂ ತಂದ ಜಂಡ ಮ್ಯಾಲಿರ್ಬೇಕು, ತಾನ ಮ್ಯಾಲಿರ್ಬೇಕು, ತನ್ನ ಮಾತ ನಡಿಬೇಕು ಅಂತೇಳಿ ಅಂತಿರ್ತಾಳ. ಸ ಅದೇ ಅಂತೀನಿ, ಸಂಘದ ಮೀಟಿಂಗ್ ನೋಡ್ತಿದ್ರಿಲ್ಲ, ಆಕಿ ಏಳು ಗಂಟೆಗೆ ಅಂದ್ರೆ ಏಳು ಗಂಟೆಗೆ ಮೀಟಿಂಗ್ ಬರ್ಬೇಕು ಎಲ್ಲಾರು, ಎಂಟು ಗಂಟೆ ಅಂದ್ರೆ ಎಂಟು ಗಂಟೆಗೆ ಬರ್ಬೇಕು. ನಮ್ದು ಇತ್ತಾಗಿನವ್ರ ಕೆಲಸ ಇರ್ಲಿ ಬಿಡ್ಲಿ, ತಾ ಮಾತ್ರ ಆ ಭಾಗ್ಯಲಕ್ಷ್ಮಿ ಸೀರಿಯಲ್ ಮುಗಿಸಿ ಬರೀ ಏಳುವರೆಗೆ. ಅದ ಅಂತೀನ್ವ, ನನಗೆ ಲಕ್ಷ್ಮೀ ಬಾರಮ್ಮ ನೋಡ್ಬೇಕಾಗಿರ್ತೈತಿ, ಈಕಿ ಏಳುವರೆಗೆ ಬಾ ಅಂತ ಹೇಳ್ತಾ ನನಗೆ ಎಷ್ಟು ಸಿಟ್ಟು ಬಂದ್ಬಿಟ್ಟಿರ್ತೈತಿ. ಇವತ್ತು ಏಳುವರೆಗೆ ಮುಗೀತಂದ್ರೆ, ಎಂಟಕ್ಕೆ ಮುಗೀತಂದ್ರೆ ನಾಳೆ ಏಳುವರೆಗೆ ಹತ್ತುವರೆಗೆ ಕಾಯ್ಬೇಕು ನಾನು. ಅಂತ ಹೊತ್ನ್ಯಾಗ ಮುದ್ದಾಮಿಕಿ ಸೀರಿಯಲ್ ಟೈಮಿಗೆ ಬಾ ಅಂತ ಹೇಳ್ತಿರ್ತಾಳ. ಅದಕ್ಕೆ ನನಗೂ ತೆರಿ ಕೆಟ್ಟ ಬಿಟ್ಟೈತೆ ನೋಡತ್ತಾಗ. ಹಂಗ ಮಾಡ್ತಾಳವ, ತಂದೆ ಮ್ಯಾಲ ಆಗ್ಬೇಕು, ತಾನ ಶಾಣಿಕಿ, ತನ್ನ ಕಡೆ ಇದ್ದಷ್ಟು ಬಂಗಾರ ಕಡೆ ಯಾರ ಕಡೆನೂ ಇಲ್ಲ, ತನ್ನ ಕಡೆನ ಜಗ್ಗ ರೊಕ್ಕದ ಅನ್ನೋರ್ಗತೇನ ದಿಮಾಕ್ ಮಾಡ್ತಾಳ. ಸಸಿ ಬರ್ಲಿ ತಗೋ, ಮಾಡ್ತಾಳ, ಎಷ್ಟು ಮಾಡ್ತಾಳ ನಾವು ನೋಡೋಣಂತ. ಸಸಿನ ಮದ್ದಕ್ಕಿಗೆ ಹೋಗ್ಲಿ ಬಿಡ್ರಿ ಅವ್ವ, ನಮ್ಗರ ಏನು ಉಪಯೋಗ ಇಲ್ಲ, ಮದ್ವೆ ಆದ್ರಷ್ಟ ಬಿಟ್ರು ಅಷ್ಟ. ಆದ್ರ ಕವಿ ಹೋದ್ಲಂತಂತಂದ್ರ ಬರಬ್ಬರಿ ಆಕೇತಿ. ಅವ್ರವ್ರ ಹಣೆ ಬರ್ರಾಗ ಏನಿರ್ತೈತೆ ಅದು ಆಕೇತಷ್ಟ, ನಾವ್ ಯಾಕೆ ತಲೆ ಕೆಡಿಸ್ಕೊಳ್ಳೋನು? ಅದು ಕ ಅದು ಕರೆ ಬಿಡುವ, ನಮ್ದ ನಮಗ ಸಾಕು ಹಾಸ್ ಹಚ್ಕೊಳ್ಳೋ ಅಷ್ಟೈತಿ, ಇನ್ನು ಇವ್ರ ಬಗ್ಗೆ ಯಾಕೆ ನಾವು ವಿಚಾರ ಮಾಡಕ್ ಹೋಗೋನು? ಒಂದ್ ನಡ್ರಿ ಹಂಗಂದ್ರ ಹೋಗ್ತೀನಿ, ನಮ್ಮ ಮನ್ಯಾಗ ಕೆಲಸ ಹೊಟ್ಟೈತಿ, ಮಾಡ್ಬೇಕು ನಾನು.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.